ಯಾದವಗೊಲ್ಲ ಸಮುದಾಯದಿಂದ ದೇಶದಾದ್ಯಂತ ಕಳಸ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಗೊಲ್ಲ ಸಮುದಾಯದ ಉಪಜಾತಿಗಳ ಒಂದುಗೂಡಿಕೆ, ಸೇನೆಯಲ್ಲಿ ರೆಜಿಮೆಂಟ್ ಹಾಗೂ ಎಂಬಿಸಿ ಮೀಸಲಾತಿ ಒತ್ತಾಯಿಸಿ ಯಾತ್ರೆಯನ್ನು ನಡೆಸಲಾಗ್ತಿದೆ. ಅಂದಹಾಗೆ, ದೇಶದ 8 ರಾಜ್ಯಗಳಲ್ಲಿ ಯಾತ್ರೆ ಮುಗಿಸಿ ಯಾದವ ಕಳಸ ಯಾತ್ರೆ ಕರ್ನಾಟಕಕ್ಕೆ ಕಾಲಿಟ್ಟಿದೆ. ಬಿಹಾರದಿಂದ ಚಾಪ್ರಾದಿಂದ ಆರಂಭವಾಗಿರುವ ಕಳಸ ಯಾತ್ರೆ ಪಶ್ಚಿಮ ಬಂಗಾಳ, ಜಾರ್ಖಂಡ್, ಛತ್ತೀಸ್ಗಢ, ಒರಿಸ್ಸಾ, ಆಂಧ್ರ, ತಮಿಳುನಾಡಿಗೆ ತಿರುಗಿ ಇದೀಗ ರಾಜ್ಯಕ್ಕೆ ಆಗಮಿಸಿದೆ.
ಹಿಂದುಳಿದ ತುಳಿತಕ್ಕೆ ಒಳಗಾದಂಥ ಸಮಾಜಗಳನ್ನು ಮುಖ್ಯವಾಹಿನಿಗೆ ತರುವ ನಿಟ್ಟಿನಲ್ಲಿ ಆಲ್ ಇಂಡಿಯಾ ಯಾದವ ಮಹಾಸಭಾದ 100 ವರ್ಷದ ಕಾರ್ಯಕ್ರಮ ಬಿಹಾರ್ ಜಿಲ್ಲೆಯ ಚಾಪ್ರಾದಲ್ಲಿ ನಡೆಯುತ್ತೆ ಏಪ್ರಿಲಲ್ಲಿ. ಏಪ್ರಿಲ್ ನಾವೆಲ್ಲ ಭಾಗವಹಿಸ್ತೇವೆ. ಎಲ್ಲ ರಾಜ್ಯದ ಅಧ್ಯಕ್ಷರುಗಳು, ಅದರಲ್ಲಿ ಉಪಾಧ್ಯಕ್ಷರಿರ್ತಾರೆ. ಆಲ್ ಇಂಡಿಯಾ ಯಾದವ ಮಹಾಸಭಾದಲ್ಲಿ ನಾನು, ಪೂರ್ಣಿಮಾ ಅವರು, ನಮ್ಮ ಪೂರ್ತಿ ಟೀಮಲ್ಲಿ ಭಾಗವಹಿಸಿರ್ತೇವೆ. ಅಲ್ಲಿ ಒಂದು 4 ನಿರ್ಣಯಗಳಾಗುತ್ತೆ. ಮೊದಲನೇ ನಿರ್ಣಯ ಬಂದಿದೆ, ಅಹಿರ್ ರೆಜಿಮೆಂಟನ್ನು ಸೇನೆಯಲ್ಲಿ ಪ್ರಾರಂಭ ಮಾಡಬೇಕು. ಯಾಕಂದರೆ ಚೀನಾ ಸೈನಿಕರ ವಿರುದ್ಧವಾಗಿ 5,000 ಸೈನಿಕರ ವಿರುದ್ಧವಾಗಿ 124 ಜನ ಅವ್ರನ್ನ ಹಿಮ್ಮೆಟ್ಟಿಸೋ ಮಟ್ಟಕ್ಕೆ ಹೋರಾಟ ಮಾಡಿ ಪ್ರಾಣ ತೆತ್ತಿದ್ದಾರೆ. ಅತಿ ಹೆಚ್ಚಾಗಿ ಅಹಿರ್ ಸಮಾಜ ಸೇನೆಯಲ್ಲಿ ಸೇವೆ ಸಲ್ಲಿಸ್ತಾ ಇದೆ. ಅವರಿಗೆ ಪ್ರತ್ಯೇಕವಾಗಿ ಅಹಿರ್ ರೆಜಿಮೆಂಟ್ ಮಾಡಬೇಕು ಅನ್ನೋದು. ಎರಡನೇ ನಿರ್ಣಯ, ರಾಜಕೀಯವಾಗಿ ಅಂದರೆ ಜಾತಿ ಗಣತಿಯನ್ನು ಪ್ರಾರಂಭ ಮಾಡೋದ್ರಿಂದ ಹಿಂದುಳಿದ ಮತ್ತು ತುಳಿತಕ್ಕೆ ಒಳಗಾದ ಬಡತನ ರೇಖೆ ಕೆಳಗಿರೋಂಥ ಸಮಾಜಗಳಿಗೆ ರಾಜಕೀಯ ಅಸ್ತಿತ್ವವನ್ನು ಕೊಡದಿದ್ದ ಹೊರತು ಅವರು ಮುಖ್ಯವಾಹಿನಿಗೆ ಬರಲ್ಲ ಅನ್ನೋ ಒಂದು ನಿರ್ಣಯ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು ಅಂತೇಳಿ ನಿರ್ಣಯ ಕೈಗೊಂಡಂಥ ಸಂದರ್ಭದಲ್ಲಿ ಅಲ್ಲಿ ಕೈಗೊಂಡಂಥ ನಿರ್ಣಯ ಏನಂದರೆ, ಜಾತಿ ಗಣತಿ ಸಂದರ್ಭದಲ್ಲಿ ಶೈಕ್ಷಣಿಕ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ರಾಜಕೀಯ ಸ್ಥಿತಿಗತಿಗಳನ್ನು ನಮೂದು ಮಾಡಬೇಕು. ನಮೂದು ಮಾಡಿ ಸಮಾಜದಲ್ಲಿ ಅವ್ರು ಎಲ್ಲಿ ನಿಲ್ತೀವಿ ನಾವು ಅನ್ನೋದನ್ನು ಗುರುತು ಮಾಡಬೇಕು ಅನ್ನೋದು ಎರಡನೇ ನಿರ್ಣಯ ಆಗುತ್ತೆ.
ಇನ್ನು ತಮಿಳುನಾಡಿನಿಂದ ಮಾಲೂರು ಗಡಿ ಮೂಲಕ ಹೊಸಕೋಟೆಗೆ ಬಂದ ಕಳಸ ಯಾತ್ರೆ ರಥವನ್ನು ಅದ್ದೂರಿ ಮೆರವಣಿಗೆ ಮೂಲಕ ಸಮುದಾಯದ ಮುಖಂಡರಾದ ಎಂಎಲ್ಸಿ ಶ್ರೀನಿವಾಸ್ ಮತ್ತು ವಿ ಪ್ರಸಾದ್ ಬರಮಾಡಿಕೊಂಡರು.
ಅಖಿಲ ಭಾರತ ಯಾದವ ಮಹಾಸಭಾದ ಚಾಪ್ರಾ ನಿರ್ಣಯದಂತೆ 8 ರಾಜ್ಯಗಳಲ್ಲಿ ಈ ಅಹಿರ್ ಕಳಶ ಯಾತ್ರೆ ಪ್ರಾರಂಭಗೊಂಡು ನಿನ್ನೆ ತಾನೇ ತಮಿಳುನಾಡಿನ ಬಾಲೂರು ಭಾಗಕ್ಕೆ ಬಂದು ಅಲ್ಲಿಂದ ಇವತ್ತು ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಗಂಗಾಪುರ ಗ್ರಾಮಕ್ಕೆ ಬಂದು ಅಲ್ಲಿಂದ ಹೊಸಕೋಟೆ ತಾಲೂಕಿನ ಯಾದವ ಸಂಘ, ರಾಜ್ಯ ಯಾದವ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಮೆರವಣಿಗೆಯನ್ನು ಮಾಡುವ ಮೂಲಕ ತಾಲೂಕು ಕಚೇರಿಯನ್ನು ತಲುಪಿದ್ದೇವೆ. ತಾಲೂಕಿನಲ್ಲಿ ಇರ್ತಕ್ಕಂಥ ಕಚೇರಿ ಆವರಣದಲ್ಲಿರ್ತಕ್ಕಂಥ ವೇಣುಗೋಪಾಲ ಸ್ವಾಮಿಯ ಒಂದು ಸನ್ನಿಧಿಯಲ್ಲಿ ಆ ಕಳಶವನ್ನಿಟ್ಟು ಪೂಜೆಯನ್ನು ಸಲ್ಲಿಸಿ ಈ ಒಂದು ಮೆರವಣಿಗೆಯನ್ನು ಮಾಡಿದ್ದೇವೆ.
ರಾಜ್ಯದಲ್ಲಿ ಸಂಚರಿಸಿ ನಂತರ ಇತರ ರಾಜ್ಯಗಳ ಮೂಲಕ ದೆಹಲಿ ತಲುಪಲಿರುವ ಯಾತ್ರೆ ಇದಾಗಿದ್ದು, ಯಾತ್ರೆ ಮೂಲಕ ಭಾರತೀಯ ಸೈನ್ಯದಲ್ಲಿ ಪ್ರತ್ಯೇಕ ರೆಜಿಮೆಂಟ್ಗಾಗಿ ಗೊಲ್ಲ ಸಮುದಾಯದಿಂದ ಒತ್ತಾಯ ಮಾಡುತ್ತಿದೆ. ಇನ್ನು ಹೊಸಕೋಟೆಯ ತಾಲೂಕು ಕಚೇರಿ ಬಳಿ ಕಳಸ ಯಾತ್ರೆಯ ರಥಕ್ಕೆ ಪೂಜೆ ಸಲ್ಲಿಸಿದ್ದಾರೆ.